टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ತಂಡ ಕೂಡ ಇವತ್ತು ರಚನೆ ಆಗುತ್ತೆ. ಕೇಸ್ ಸಿಐಡಿಗೆ ಅಧಿಕೃತವಾಗಿ ವರ್ಗಾವಣೆ ಆಗುತ್ತೆ ಇವತ್ತು. ಸದ್ಯ ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ದಾಖಲಾಗಿರುವಂತಹ ಎಫ್ಐಆರ್. ಸೊ ಕಬ್ಬನ್ ಪಾರ್ಕ್ ಠಾಣೆಯಿಂದ ಈಗ ಎಫ್ಐಆರ್ ಅನ್ನ ಹ್ಯಾಂಡ್ ಓವರ್ ಮಾಡ್ತಾರೆ ಸಿಐಡಿ ಪೊಲೀಸ್ಗೆ. ಸದ್ಯಕ್ಕೆ ಈಗ ಟೀಮ್ ರೆಡಿ ಆಗಬೇಕು. ಒಂದು ಟೀಮ್ ಫಾರ್ಮೇಷನ್ ಇವತ್ತೇ ಆಗುತ್ತೆ, ಕೇಸ್ ವರ್ಗಾವಣೆ ಆಗುತ್ತೆ. ನಂತರ ಸಿಐಡಿಯ ವಿಶೇಷ ತನಿಖಾ ತಂಡ ಏನಿದೆ ಅದು ತನ್ನ ಕಾರ್ಯಾಚರಣೆಯನ್ನ ಆರಂಭಿಸುತ್ತೆ, ವಿಚಾರಣೆಯನ್ನ ಆರಂಭಿಸುತ್ತೆ. ಸೊ ಒಂದಷ್ಟು ಅರೆಸ್ಟ್ಗಳು ಆಗೋದು ಬಾಕಿ ಇದೆ. ಯಾಕಂದ್ರೆ ಈಗಾಗಲೇ ಇಬ್ಬರನ್ನ ಸದ್ಯಕ್ಕೆ ಈಗ ಅರೆಸ್ಟ್ ಮಾಡಿದ್ದಾರೆ. ಈಗ ಸಿಸಿಬಿ ಪೊಲೀಸ್ ಈಗ ಏರ್ಪೋರ್ಟ್ನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಅವರನ್ನು ಕೂಡ ಸಿಐಡಿ ಟೀಮಿಗೆ ನೆಕ್ಸ್ಟ್ ಈಗ ಹ್ಯಾಂಡ್ ಓವರ್ ಮಾಡ್ತಾರೆ. ನಂತರದ ಪ್ರಕ್ರಿಯೆಗಳು ಇನ್ನು ಉಳಿದಂತೆ ಕೆಸಿಎ ಇಂದನೂ ಕೂಡ ಅರೆಸ್ಟ್ಗಳಾಗಬೇಕಾಗಿದೆ. ಯಾಕಂದ್ರೆ ಈಗಾಗಲೇ ನಿನ್ನೆನೆ ಸಿಎಂ ಹೇಳಿರೋ ಹಾಗೆ ಇವರ ಮೇಲೆ ಇವರನ್ನೆಲ್ಲರನ್ನು ಕೂಡ ಅರೆಸ್ಟ್ ಮಾಡಿ ಇವ್ರ ಮೇಲೆ ವಿಚಾರಣೆ ಆಗಬೇಕು ಅನ್ನುವಂಥದ್ದು. ಬಹುಶಃ ಎಲ್ಲ ಇಡೀ ಪ್ರಕರಣವನ್ನ ಗಮನಿಸ್ತಾ ಹೋದ್ರೆ ಈಗ ಡಿಸಿಯಿಂದಲೂ ಕೂಡ ನಡೀತಾ ಇರುವಂತಹ ಕಾಲ್ತುಳಿತ ಪ್ರಕರಣದ ತನಿಖೆ ಒಂದು ಕಡೆ, ನಿವೃತ್ತ ನ್ಯಾಯಮೂರ್ತಿಗಳ ಆಯೋಗದಿಂದಲೂ ಕೂಡ ತನಿಖೆ ಇದೆ. ಮೈಕಲ್ ಡಿ ಕುನ್ಹಾ ಅವರ ನೇತೃತ್ವದಲ್ಲಿ ಸಿಂಗಲ್ ಮ್ಯಾನ್ ಕಮಿಷನ್ ಅವರು ಕೂಡ ತನಿಖೆ ಮಾಡ್ತಾರೆ. ಆರೋಪಿಗಳು ಮತ್ತು ಪೊಲೀಸರಿಗೆ ನೋಟಿಸ್ ನೀಡಿ ವಿಚಾರಣೆಯನ್ನ ನಡೆಸಲಾಗುತ್ತೆ. ಎರಡೂ ತನಿಖಾ ತಂಡಗಳಿಂದ ಇಂಚಿಂಚು ಮಾಹಿತಿ ಸಂಗ್ರಹವಾಗುತ್ತೆ. ನೋಡಿ, 2-3 ಟೀಮ್ ಇನ್ಫ್ಯಾಕ್ಟ್ ನಾವು ಹೇಳೋದಾದ್ರೆ, ಯಾಕಂದ್ರೆ ಮ್ಯಾಜಿಸ್ಟೇರಿಯಲ್ ತನಿಖೆ ಕೂಡ ನಡೆಸ್ತೀವಿ ಅನ್ನುವಂಥದ್ದನ್ನು ಹೇಳಿದ್ರು. ಸೊ ಹಾಗಾಗಿ ಜಿಲ್ಲಾಧಿಕಾರಿಗಳು ಅವರ ನೇತೃತ್ವದಲ್ಲಿ ಒಂದು ತನಿಖೆ ನಡೀತಾ ಇದೆ. ನಿನ್ನೆನೆ ಕೂಡ ಅವರು ವಿಧಾನಸೌಧಕ್ಕೆ ಹೋದ್ರು, ಜೊತೆಗೆ ಕೆಎಸ್ಸಿಎಗೆ ಹೋಗಿ ಅಲ್ಲಿ ಏನೇನು ಘಟನೆಗಳಾಯಿತು ಅದರ ಬಗ್ಗೆ ವಿವರಣೆಯನ್ನ ಪಡ್ಕೊಂಡ್ರು. ಸೊ ಒಂದು ಕಡೆ ಆ ತನಿಖೆ ನಡೀತಾ ಇದೆ. ಇನ್ನೊಂದು ನಿನ್ನೆ ರಾತ್ರಿ ಸಿಎಂ ಹೇಳಿರೋ ಹಾಗೆ ನಿವೃತ್ತ ನ್ಯಾಯಮೂರ್ತಿಗಳಾಗಿರುವಂತಹ ಮೈಕಲ್ ಡಿ ಕುನ್ಹಾ ಅವರ ಒಂದು ಕಮಿಷನ್, ಸಿಂಗಲ್ ಮ್ಯಾನ್ ಕಮಿಷನ್ ಅವರು ಕೂಡ ತನಿಖೆಯನ್ನ ಮಾಡ್ತಾರೆ. ಇನ್ನೊಂದು ಕಡೆ ಸಿಐಡಿ ಟೀಮ್, ಸೊ ಈ ಎಫ್ಐಆರ್ ದಾಖಲಾಗಿರೋದ್ರಿಂದಾಗಿ ಅದರ ಒಂದು ತನಿಖೆ ಇನ್ನೊಂದು ಕಡೆ ನಡೆಯುತ್ತೆ. ಸೊ ಹೀಗೆ ಮೂರು ಕಡೆಯಿಂದ ನಡೀತಾ ಇರುವಂತಹ ಒಂದು ತನಿಖೆ ಸರ್ಕಾರ ಸಾಕಷ್ಟು ಸೀರಿಯಸ್ ಆಗಿ ನಾವು ತಗೊಂಡಿದ್ದೀವಿ ಅನ್ನುವಂಥದ್ದನ್ನ ಈಗ ಸರ್ಕಾರ ಹೇಳ್ತಾ ಇದೆ. ಆದ್ರೆ ಜನ ಕೇಳ್ತಾ ಇರುವಂತಹ ಒಂದು ಪ್ರಶ್ನೆ, ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರೆ ಹಾಕುವಂತ ಒಂದು ಕೆಲಸ ಆಗ್ತಾ ಇದೆಯಾ? ಇಲ್ಲಿ ಎತ್ತಿಗೆ ಎಮ್ಮಿಗೆ ಎರಡಿಗೂ ಕೂಡ ಜ್ವರ ಬಂದಿದೆ, ಇಬ್ರಿಗೂ ಕೂಡ ಬರೆ ಹಾಕೋ ಕೆಲಸ ಆಗ್ಬೇಕಲ್ವಾ? ಸೊ ವಿಧಾನಸೌಧದಲ್ಲೇ ಮಾಡುವಂತಹ ಒಂದು ಔಚಿತ್ಯ ಏನಿತ್ತು, ಅಲ್ಲಿ ಕಾರ್ಯಕ್ರಮ ಮಾಡಿದ್ರಿಂದಾಗಿ ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನ ಬಳಿ ನೂಕುನುಗ್ಗಲು ಉಂಟಾಯ್ತಾ? ಇದಕ್ಕೂ ಇದಕ್ಕೂ ಲಿಂಕ್ ಇದೆಯಾ? ಸೊ ಈ ಎಲ್ಲ ಪ್ರಶ್ನೆಗಳಿವೆ, ಇದಕ್ಕೆ ಉತ್ತರಗಳನ್ನು ಕೊಡುವಂಥವ್ರು ಯಾರು? ಹಾಗಾಗಿನೇ ಹೈಕೋರ್ಟ್ನಲ್ಲೂ ಕೂಡ ಒಂದು PIL ದಾಖಲಾಗಿರುವಂಥದ್ದು. ಸರ್ಕಾರದ ನಿರ್ಲಕ್ಷ್ಯ ಎಷ್ಟು ಮಟ್ಟಿಗಿದೆ, ಸರ್ಕಾರದ ಪಾತ್ರ ಎಷ್ಟು ಮಟ್ಟಿಗೆ ಇದೆ ಇದರಲ್ಲಿ ಅನ್ನುವಂಥದ್ದನ್ನ ಕೂಡ ತನಿಖೆ ಆಗಬೇಕು, ಇದ್ರ ಬಗ್ಗೆನೂ ಕೂಡ ವಿಚಾರಣೆ ಆಗಬೇಕು ಅನ್ನುವಂಥದ್ರ ಬಗ್ಗೆ ನ್ಯಾಯಾಲಯದಲ್ಲಿ ಇರುವಂತಹ ಒಂದು ಅರ್ಜಿ ಅದು ಜೂನ್ 10ನೇ ತಾರೀಕು ವಿಚಾರಣೆಗೆ ಬರುತ್ತೆ. ಅಫ್ಕೋರ್ಸ್ KSCA ಆಗಲಿ RCB management ಆಗಲಿ ಅವ್ರು ಸರಿಯಾಗಿ ಇದನ್ನು ನಿರ್ವಹಿಸಿಲ್ಲ, ಆ ಇವೆಂಟ್ ಸರಿಯಾಗಿ ನಡೀಲಿಲ್ಲ. ಸೊ ಹಾಗಾಗಿ ಇಲ್ಲಿ ತೊಂದರೆಗಳಾಯಿತು ಅನ್ನುವಂಥದ್ದು ಒಂದು ಭಾಗ. ಜೊತೆಗೆ ಪೊಲೀಸರ ಮೇಲೆ ಎಷ್ಟು ಮಟ್ಟಿಗೆ ಪ್ರೆಷರ್ ಇತ್ತು, ಒಂದು ಕಡೆ ವಿಧಾನಸೌಧದ ಮುಂದೆ ಇರುವಂತಹ ಕಾರ್ಯಕ್ರಮ, ಇನ್ನೊಂದು ಕಡೆ ಟೀಮ್ ಬರ್ತಾ ಇದೆ, ಇನ್ನೊಂದು ಕಡೆ ಏರ್ಪೋರ್ಟಿಗೆ ಹೋಗಬೇಕು, ಅಲ್ಲೂ ಕೂಡ ಭದ್ರತೆಯನ್ನು ಕೊಡಬೇಕು, ಎಲ್ಲಾ ಕಡೆನೂ ಕೂಡ ಭದ್ರತೆ ಕೊಡಬೇಕಾಗಿರುವಂಥವ್ರು ಸೇಮ್ ಪೊಲೀಸ್. ಸೊ ಹಾಗಾಗಿ ಅಟ್ the same time ಎರಡೆರಡು ಮೂರು ಮೂರು ಕಾರ್ಯಕ್ರಮಗಳನ್ನು ಯಾಕೆ ಇಟ್ಕೊಂಡ್ರಿ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ. ಸೊ ಹಾಗಾಗಿ ವಿಧಾನಸೌಧದ ಬಳಿ ಏನೂ ಆಗಿಲ್ಲ ಅದನ್ನ ಹೇಳ್ತಾ ಇದ್ದಾರೆ, ಸಿಎಂ ಕೂಡ ಹೇಳಿದ್ರು, DCM ಕೂಡ ಹೇಳಿದ್ರು, ವಿಧಾನಸೌಧ ಮುಂದೆ ಆದಂತಹ ಕಾರ್ಯಕ್ರಮದಲ್ಲಿ ಏನೂ ಆಗಿಲ್ಲ ಅನ್ನುವಂಥದ್ದು. ಹಾಗಾದ್ರೆ ನೀವು ನಿಮ್ಮ ಬ್ಲೇಮ್ ಅನ್ನ ಶಿಫ್ಟ್ ಮಾಡ್ತಾ ಇದ್ದೀರಾ ಅನ್ನುವಂಥದ್ದು ಕೂಡ ಪ್ರಶ್ನೆ. ಸೊ ಇಲ್ಲಿ ಯಾರೆಲ್ಲ ನಿಜಕ್ಕೂ ಕೂಡ ತಪ್ಪಿತಸ್ಥರಿದ್ದಾರೆ ಅಥವಾ ಯಾರೆಲ್ಲ ಇದಕ್ಕೆ ಕಾರಣಕರ್ತರಾಗಿದ್ದಾರೆ ಅಂಥವರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದಷ್ಟೇ ಕರ್ನಾಟಕ ಜನರ ಒಂದು ಆಗ್ರಹ.